ರೈತರಿಗೆ ವಿದ್ಯುತ್ ಸಮಸ್ಯೆಯಿಂದ ಕೃಷಿಯಲ್ಲಿ ಬಹಳ ಅಡಚಣೆ ಉಂಟಾಗ್ತಾ ಇತ್ತು. ಇನ್ನು ಇದನ್ನೇ ಬಂಡವಾಳವಾಗಿಸಿಕೊಂಡಂತಹ ವಿಪಕ್ಷೀಯರು ಸಾಕಷ್ಟು ಬಾರಿ ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದು ಉಂಟು. ಇನ್ನು ಇದಕ್ಕೆಲ್ಲ ಫುಲ್ ಸ್ಟಾಪ್ ಇಡೋದಕ್ಕೆ ಕೇಂದ್ರ ಸರ್ಕಾರದ ಕುಸುಮ್ ಯೋಜನೆ ಏನಿತ್ತು ಅಂದ್ರೆ, ಈ ಯೋಜನೆ ಅಡಿ ರೈತರ ಹೊಲಗಳಲ್ಲಿ ಪಂಪ್ ಸೆಟ್ಗಳು ಸೌರಶಕ್ತಿಯನ್ನ ಬಳಸ್ಕೊಂಡು ಸ್ಟಾರ್ಟ್ ಆಗುವಂತದ್ದು. ಅಂದ್ರೆ ಈ ಸೌರ ವಿದ್ಯುತ್ ಅನ್ನ ಬಳಸ್ಕೊಂಡು ಪಂಪ್ ಸೆಟ್ ಗಳನ್ನ ಚಾಲನೆ ಮಾಡುವಂತಹ ಒಂದು ಹೊಸ ಯೋಜನೆಯನ್ನ ಬಿಡುಗಡೆ ಮಾಡಲಾಗಿತ್ತು. ಅದನ್ನ ಇದೀಗ ರಾಜ್ಯದಲ್ಲಿ ಲೋಕಾರ್ಪಣೆಗೊಳಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಇನ್ನು ಬೆಂಗಳೂರಿನ ಕೃಷಿ ವಿವಿ ಕ್ಯಾಂಪಸ್ ಜಿಕೆವಿಕೆಯಲ್ಲಿ ಮಾತನಾಡಿದಂತಹ ಸಿಎಂ ಸಿದ್ದರಾಮಯ್ಯನವರು ಮತ್ತು ಇಂಧನ ಸಚಿವ ಕೆಜೆ ಜಾರ್ಜ್ ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ರೈತರು ಇನ್ಮುಂದೆ ಸೌರಶಕ್ತಿಯನ್ನ ಬಳಸಿಕೊಂಡು ಅಥವಾ ಸೌರ ವಿದ್ಯುತ್ ಅನ್ನ ಬಳಸಿಕೊಂಡು ತಮ್ಮ ಹೊಲಗಳಲ್ಲಿರುವಂತಹ ಪಂಪ್ ಸೆಟ್ ಗಳನ್ನ ಆರಂಭಿಸಬಹುದು. ಈ ಬಗ್ಗೆ ಮೊಬೈಲ್ಗಳ ಮೂಲಕ ಅಪ್ಲಿಕೇಶನ್ ಗಳನ್ನ ಹಾಕಬೇಕಾಗಿದೆ. ಇನ್ನು ಈ ರೀತಿ ಅಪ್ಲಿಕೇಶನ್ ಗಳನ್ನ ಹಾಕಿದ್ರೆ ಫಲಾನುಭವಿಗಳಿಗೆ ಹೋಗಿ ಅವರ ಹೊಲಗಳಲ್ಲಿ ಈ ಸೌರ ಶಕ್ತಿಯ ಪವರ್ ಇದಿರುತ್ತೆ, ಸೆಟ್ ಇರುತ್ತೆ, ಅವುಗಳನ್ನ ಇನ್ಸ್ಟಾಲ್ ಮಾಡಿ ಬರಲಾಗುತ್ತೆ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ಈ ಒಂದು ಮೇಳದ ಹೆಸರು ರೈತ ಸೌರಶಕ್ತಿ ಮೇಳ ಅಂತ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಎಲ್ಲ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ.